ಈ ಲಕ್ಷ್ಮಿ ನನ್ನ ಮಗಳು ಜಯಮ್ಮಂಗೆ ಕಾಟ ಕೊಡ್ತಾಳ. ಅದಕ್ಕೆ ಇವತ್ತು ಈ ದೆವ್ವದ ಮನೆ ಒಳಗೆ ಅದು ಹೆಂಗೆ ಹೋಯ್ತಾಳ ನೋಟ ಬಿಡಮ್ಮ. ಇವತ್ತು ಚಾಲೆಂಜ್ ಹಾಕಿ ಬಿಡಮ್ಮ. ಹ್ಞೂ, ಓದ್ ಬಂದ್ರೆ 5,000 ರೂಪಾಯಿ ಅಂತ ಹಾಕ್ತೀನಿ. ಬರಲಿ ಅವಳು, ಇದೇ ಓಣಿಯಾಕೆ ಬರ್ತಾಳ, ಬರಲಿ ಬರಲಿ.
ಅರೆ ಲಕ್ಷ್ಮಿದು ಅಕ್ಕ, ಇದು ದೆವ್ವದು ಏನ್ ಮಾಡ್ತಿದೆ ಇಲ್ಲಿ? ದೆವ್ವದು ಮನೆ ಹತ್ರ ದೆವ್ವದು ನಿಂತು ಬಿಟ್ಟಿದೆ. ಅರೆ ಅಲ್ಲ, ಅದು ನಮ್ದಕ್ಕೆ ಇದೆ ಮೊದಲನೇ ಕಿತ ಇದು ದೆವ್ವದು ನೋಡ್ತಾ ಇರೋದು. ನಂಗೂ ಅದೇ ಗೊತ್ತಾಯ್ತಿಲ್ಲ ಕಮ್ಮಿ. ಹ್ಞೂ, ಅಲ್ಲಿ ಕಿರ್ಕೊಂಡ್ ಬೇರೆ ಕೂತವಳೆ. ಓ, ಏನೋ ಮಾಡಂಗ ಅವಳ ಕಮ್ಮಿ. ಇವತ್ತೇನಾರು ನಮ್ ರಾಜಕೀಯ ಜರ ಕಾಣ್ಸಳ ಹೆಂಗ? ಅದಕ್ಕೆ ಹಿಂಗ ಅಲ್ಲಿ ಕಿರಿತಾವಳೆ? ಏನೋ ಮಗಳು ಕಾಣ್ತಿಲ್ಲ, ಕಾಣ್ಬೇಕಿತ್ತಲ್ಲ ಮಗಳು.
ಏನ್ರೇ ಮೂರು ಜನ ತ್ರಿಮೂರ್ತಿಗಳ ಎಲ್ಲ ಅವನೊಬ್ಬ ಸಂಗಬುಲ್ಲ ಇದ್ನ ನಿನ್ನ ಜೊತೆಕ? ಹಾಂ, ಯಾಕ ಅಚೆ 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 ಅನ್ಕೊಂಡು ಮೂರು ಜನನವೇ ನಿಂತಿರ್ತಿರಲ್ಲ, ಮೂರು ಜನ ಜೊತೆಗೆ ನಿಂತಿರ್ತಿದ್ನಲ್ಲ ಸಂಗಬುಲ್ಲ ಎಲ್ಲ ಅವನು.
ಏ ಏ ಏ, ಈ ಸುಂದ್ರ ಕಾಲಿಟ್ ಕಡೆ ಎಲ್ಲ ನೆಲ ಎಲ್ಲ ನೆಲ್ಸಮ್ಮ. ಏನೇನು ನನ್ನೆ ನನ್ನೆ ಸಂಗಬುಲ್ಲ ಅಂತಿ? ಏಯ್, ಸುಮ್ಮನಿರಕ್ಕೆಲ್ಲ ನೋಡು.
ಓಹೋ, ಏನಲ್ಲ ಸುಂದ್ರ, ನಿಂಗುವೆ ರೋಷ ದ್ವೇಷ ಎಲ್ಲ ಉಕ್ಕರಿತ್ತ. ಹ್ಞೂ, ಇವಾಗ ನನ್ನ ಮಗಳಿಗೆ ಹೇಳ್ತಿದ್ರಲ್ಲ, ನೀವು ಹಿಡ್ದಿರ ನನ್ನ ಮಗಳಿಗೆ ಚಾಲೆಂಜ್ ಕೊಡ್ತೀರಲ್ಲ, ಇವತ್ತು ನಾನು ನಿಮ್ಗೊಂದು ಚಾಲೆಂಜ್ ಕೊಡ್ತೀನಿ. ಹಾಂ, ಈ ಮನೆ ಅಕ್ಕ ರಾತ್ರಿ ಟೈಮಾಗ ಯಾರು ಒಳಕ್ಕೆ ಹೋಗಿ ಹೊರಗೆ ಬರ್ತಾರ ಅವ್ರಿಗೆ 10,000 ಬಹುಮಾನ. ಏನು ಹೇಳು? 10,000 ಬಹುಮಾನ.
ಓ, ನಾವೆಲ್ಲ ಹೋದ್ರೆ ಸತ್ತೋಗ್ಬಿಡ್ತೀವಿ, ನಿಮ್ಮ ಮಗಳು ಕಾಟ ಕೊಡೋರು ಯಾರು ಇರಕ್ಕಿಲ್ಲ ಅಂತ. ಹಾ ಹಾ, ಒಳ್ಳೆ ಪ್ಲಾನ್ ಹಾಕೋಬಿಟ್ಟಿದ್ಯಾ ಬುಡ ಅಮ್ಮ. ಹಾ, ಮುದುಕ್ ಮುಂಡೆ.
ಏ ಏ, ನನಗೇನು ಬೇಕಾರನ್ನು ಏನು ಬೇಕಾರನ್ನು, ಮುದುಕು ಪದಕಿ ಮುಂಡೆ ಪಂಡೆ ಮುಂಡೆನ ಬೇಕಾರ ಅನ್ಕ. ಮುದುಕಿ ಅನ್ಬಾರ್ದ ನಂಗೆ, ಮುದುಕಿ ಅನ್ಬಾರ್ದು ಅಷ್ಟೇ. ಮುದುಕಿ ಅನ್ಬಾರ್ದು ಅಂದ್ರೆ ನಂಗೆ ಪಿತ್ತ ಪಿತ್ತ ನತ್ತಿ ನತ್ತಿರಿಗತ್ತು ಬಿಡುತ್ತೆ.
ಇಲ್ಲ ಕಣ, ನಿನ್ಗಂದಂಗ ಹಂಗ ಇರ್ತಾರ. ನಾನು ಈ ಚಾಲೆಂಜ್ ಒಪ್ಕೊಳಕಿಲ್ಲ. ಹಾ, ನಮ್ಮನ್ನ ಒಟ್ಟಿಗೆ ಒಗ ಹಾಕಿಸ್ಬೇಕಂತ ಮಾಡಿ ನಂಗೆ ಗೊತ್ತೈತಿ. ಹಾ.
ಏನವ ಇವ್ರ ಜೊತೆಕ ಮಾತಾಡ್ಕೊಂಡು ನಿಂತಿದ್ದೀರಿ? ಹಾಂ, ಯಾಕವ ನಿಂಗೆ ಏನು ಮಾಡಕ್ಕೆ ಕೆಲ್ಸಿಲ್ವೇ? ಈ ದೆವ್ವದ ಮನೆ ಅಂತ ಇಲ್ಲಿ ಯಾಕೆ ಬಂದಿದ್ದಿ? ನಡೆಯ ಬಟ್ಟಿ ಯಾಕೋಮ. ಏ ಜಯಮ್ಮ, ಸುಮ್ಕಿರಮ್ಮ. ಇವತ್ತು ಇವ್ರಿಗೂ ನನಗೂ ಒಂದು ಚಾಲೆಂಜ್. ಹ್ಞೂ, ಇವತ್ತು ರಾತ್ರಿಕ ಯಾರು ಈ ಮನೆ ಅಕ್ಕ ಹೋಗಿ ಹೊರಗೆ ಬರ್ತಾರ ಅವ್ರಿಗೆ 10,000, ಒಬ್ಬೊಬ್ರಿಗೆ 10,000 ಕೊಡ್ತೀನಿ.
ಪಾತಿಮಕ ಪಾತಿಮಕ, ನಂಗೆ ಓಕೆ ಕನಕ. ಓ, 10,000 ಬತ್ತ. ದೆವ್ವದ ಗುಹೆಗೇನು ಅವನ ಗುಹೆ ಒಳಗೆ ಹೋಗಿ ಬರುವಂತ, ಬೇಕಾದ್ರೆ ನೀರೊಳಗೆ ಹೋಗಿ ಬರುವಂತ. ಹೇಳಕಯ್ಯ ಹೇಳಕಯ್ಯ ಹೇಳಕಯ್ಯ, ನಿಮ್ಮ ಫ್ರೆಂಡ್ಗಳು ಒಪ್ಸಕಯ್ಯ.
ಅರೆ ಲಕ್ಷ್ಮಿದು ಅಕ್ಕ, ಜಯ ಇದು ಗುಂಡುದು ಅಕ್ಕ, ಅವ್ರದಕ್ಕೆ ಅಮ್ಮ ಒಬ್ರದ್ದು 10,000 10,000ದು ಕೊಡ್ತಾರೆ. 10,000ದು 10,000ದು ನಮ್ದಕ್ಕೆ 10,000ಕ್ಕೆ ಫ್ಯಾಷನ್ಗೆ ಮಾಡ್ಬಿಡೋಣ. ಹ್ಞೂ, ಈಗ ಹೆಂಗಿದ್ರು ದಸರಾದು ಹಬ್ಬದು ಬಂದ್ಬಿಡ್ತು. ಹ್ಞೂ, ಬಟ್ಟೆದು ತಿಂಡಿದು ಎಲ್ಲದು ತಗೋಬೇಕಲ್ಲ. 10,000ದು 10,000ದು ಕೊಡುತ್ತಂತೆ. ಅದು ಕೊಟ್ಟಿಲ್ಲ ಅಂದ್ರೆ ಅದ್ರದ್ದು ಜುಟ್ಟು ಹಿಡ್ದು ಗುಚ್ಚಾಡೋಣ ಅಷ್ಟೇ. ಅಯ್ಯೋ ಪಾತಿಮಾ, ನಾವು ಬದುಕಿದ್ರ ಯಾವ ರೊಕ್ಕನಾರು ಇಸ್ಕೋಬೋದು ಕಮ್ಮಿ. ನಾವು ಬದುಕಿಲ್ಲ ಅಂದ್ರೆ ಯಾವ ರೊಕ್ಕ ಇಸ್ಕೊಂಡು ಏನ್ ಮಾಡಕೈತ? ನಿಂಗೆ ಅಷ್ಟು ಅರ್ಥ ಆಯ್ತಿಲ್ವ ಮೂದೇವಿ?
ಒಪ್ಕೊಳ್ರೆ ಒಪ್ಕೊಳ್ರೆ, ಸೋತಿ ಅಂತ ಒಪ್ಕೊಳ್ರೆ. ನಿನ್ನ ಕೈಲಿ ಆಗಕ್ಕಿಲ್ಲ, ಈ ಮನೆಯಾಗ ಹೋಗಿ ಬರಕ್ಕೆ ಆಗಕ್ಕಿಲ್ಲ, ಆಗಕ್ಕಿಲ್ಲ, ಆಗಕ್ಕಿಲ್ಲ. ನಾನೇ ಬರ್ಕೊಡ್ತೀನಿ ಅದನ್ನ, ನಿಮ್ಮ ಕೈಲಿ ಆಗಕ್ಕಿಲ್ಲ.
ಅರೆ ಲಕ್ಷ್ಮಿದು ಅಕ್ಕ, ನಿಮ್ದಕ್ಕೆ ಮನೇಲಿ ಹಸ್ಬೆಂಡ್ ತಂದ್ಕೊಡಲ್ಲ, ನಮ್ದಕ್ಕೆ ಮನೇಲಿ ಹಸ್ಬೆಂಡ್ಗೆ ತಂದ್ಕೊಡಲ್ಲ. ಹಂಗೂ ಇದ್ದಾಗ ಆ ರೊಕ್ಕದು ಒಂದು ದಿನಕ್ಕೆ 10,000ದ್ದು ಬರುತ್ತೆ ಅಂದ್ರೆ ಯಾಕೆ ಬಿಟ್ಬಿಡ್ಬೇಕು? ನಮ್ದಕ್ಕೆ ಜೀವದ ಜೊತೆ ಆಟ ಆಡ್ಬೇಕು, ಜೀವನದ ಜೊತೆ. ನಮ್ದಕ್ಕೆ ಜೀವದು ಇವತ್ತು ಇರ್ತೀವಿ, ನಾಳೆಗೆ ಹೋಗ್ಬಿಡ್ತೀವಿ. ನಿಮ್ದಕ್ಕೆ ಇವಾಗಲೇ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರೆ ನಿಮ್ದಕ್ಕೆ ಏನಾದ್ರೂ ಸಾಧನೆ ಮಾಡ್ದೆ ಅಂತ ಇರ್ಬೇಕಲ್ಲ. ಈ ದೆವ್ವದ ಮನೆಗೆ ಹೋಗ್ಬಿಟ್ಟು ಸಾಧನೆ ಮಾಡ್ದೆ ಅಂತ ಇರೋಣ. ಏನೇ ಅಂದಿದ್ದು ಬೊಗಣಿ ನೀನು? ಹಾ, ನಮಗ್ ಧೈರ್ಯ ಇಲ್ಲ. ಈ ಮನೆಯಾಗ ಹೋಗಿ ಬರ್ತೀವಿ, 10,000 ಕೊಡ್ಬೇಕು. ಏನ್ ಹೇಳು? 10,000 ಕೊಡ್ಬೇಕು. ಇರು, ಫೋನ್ ರೆಕಾರ್ಡ್ ಮಾಡ್ಕೊತೀನಿ. ಹ್ಞೂ, ಆಮ್ಯಾಗ ನೀನು ಏನಾರು ಉಲ್ಟಾ ಹೊಡೆದ್ಬಿಟ್ರೆ ನೀನು ನಿನ್ನ ಮಗಳು ಇಬ್ಬರು ಹೇಳ್ಬೇಕು, ಹೇಳಾರಂತೀರಿ.
ಹೇಳ್ರ ಹೇಳ್ರ, ಇವಾಗ ರೆಕಾರ್ಡ್ ಮಾಡ್ಕೊಂತವ್ನಿ ಹೇಳ್ರ. ಎಷ್ಟು ಜನಕ್ಕ ಇಲ್ಲಿ ನಾನು, ಗುಂಡಿ ಮತ್ತ ಪಾತಿಮ ಮತ್ತ ನಮ್ ಸುಂದ್ರ ನಾಲ್ಕು ಮಂದಿ ಹೋಗ್ತೀವಿ ಮನೆ ಒಳಕ. ಹೋಗಿ ಜೈಶಾಲಿಯಾಗಿ ಹೊರಕ್ ಬರ್ತೀವಿ. ಏನ್ ಕೊಡ್ತಿ, ಏನ್ ಕೊಡ್ತಿ?
ಒಬ್ಬೊಬ್ರಿಗೆ ತಲಾ 10-10 ಸಾವಿರ ಕೊಡ್ತೀನಿ ಕಣ್ಲೆ. ನಾಲ್ಕು ಜನದಿಂದ 40,000 ಹೋದ್ರೂ ಚಿಂತಿಲ್ಲ ನಂಗೆ, 40,000 ಕೊಡ್ತೀನಿ. ನೀವೇ ಗುಹೆ ಒಳಗೆ ಹೋಗಿ ಬರ್ಬೇಕು. ಬರೋಕ್ಕಾಗುತ್ತಾ? ಆಗುತ್ತಾ?
ಲೇ ಲೇ ಲಕ್ಷ್ಮಿ, ನೋಡ್ ಡಿಸೈಡ್ ಮಾಡಮಿ. 10,000ಕ್ಕ ನಮ್ ಜೀವ ಕಳ್ಕೊಳಕದ್ದಮಿ. ಯವ್ವ, ನಮ್ ಜೀವದಾಗ ಎಲ್ಲನೂ ಮಾರುದ್ರ ನಾವು ಸತ್ತಂತ ಕಲಕ 4 ಕೋಟಿ ಇದೈತಿ ಕಮ್ಮಿ ನಮ್ಮ ದೇಹ ಬಾಡಿ. ಅದೇ ಅವಳಮಿ ಅವಳು. ನಿನ್ ದೇಹಕ್ಕ 4 ಕೋಟಿ ಕೊಡ್ತೀನಿ ಅಂದವಳು. ಏನಪ್ಪ ನಾಗ ಟಿವಿಯಾಗ ಹಾಕ್ಬಿಡ್ತಾರೆ ಅಂತ ತಕ್ಷಣ ಏನ್ ನಿನ್ ದೇಹಕ್ಕ ಮಣ್ಣೆ ಮಾಡ್ತಾರ. ಹಂಗಿದ್ರೆ ನಿನ್ ದೇಹ ತಕೊಂಡೋಗಿ ಎಲ್ಲಾರು ಮ್ಯೂಸಿಯಂ ಆಗಿಡೋರು. ಮುಚ್ಕೊಂಡ್ ಕುಂದ್ರ ಮೂಜೇವಿ.
ಏ, ಈ ಕಡೆ ಕೇಳಿಸ್ಕಮ್ಮಿ. ಹ್ಞೂ, ತಲಾ ಒಬ್ಬೊಬ್ರಿಗೆ 10-10 ಸಾವಿರ. ನಿಮ್ಮ ನಾಲ್ಕು ಜನದಿಂದ 40,000 ನಾನೇ ಕೊಡ್ತೀನಿ. ಆ ಮನೆ ಒಳಗೆ ಹೋಗಿ ಬೆಳಗ್ಗೆ ಹೊರಗೆ ಬರ್ಬೇಕು ನೀವು. ಬಂದ್ರ ಬರ್ರಿ, ಇಲ್ಲ ಅಂದ್ರೆ ನೀವು ಹೋದ್ರಿ ಅಂತಾನೆ ಅರ್ಥ. ಹ್ಞೂ, ಸೋತ್ರಿ ಅಂತ. ಹ್ಞೂ, ಒಂದು ಗಾಯ ಆಗಿರ್ಬಾರ್ದು ಮೈಯಾಗ.
ಅದೇನ್ ಗಾಯ ಆಗಿರ್ಬಾರ್ದು. ಹ್ಞೂ, ದೆವ್ವಗಳು ಅಂದ್ರೆ ನಮಗೂ ಅವಕ್ಕೂ ಹೊಡೆದಾಟ ಇರ್ತಾವ. ಅವಾಗ ಒಂದ್ ಗಾಯ ಆಗಿ ಆಯ್ತವ, ಅದಕ್ಕೆ ಗಾಯ ಇರಬಾರ್ದೆ ನಮ್ಮ ಇಷ್ಟ. ಈಗ ಬೇಕೋ ಬೇಡವ? ನಾವು ಬದುಕು ಅಂದ್ರೆ ನೀನ್ ಕೊಡ್ಬೇಕು ನಮ್ಗ. ನಾವು ಜೀವದ ಜೊತೆ ಜೀವ ಪಣಕ್ಕಿಟ್ಟೆ ಆಟ ಆಡ್ತಾವಿ.
ಸರಿ ಕಣ್ರಮ್ಮಿ, ಆಯ್ತು. ಗಾಯ ಆದ್ರೂ ಚಿಂತಿಲ್ಲ, ಏನಾದ್ರೂ ಚಿಂತಿಲ್ಲ, ನೀವು ಜೀವಂತವಾಗಿ ನಾಲ್ಕು ಮಂದಿನ ಹೊರಗೆ ಬರ್ಬೇಕು. ನಾಲ್ಕು ಮಂದಿ ಹೊರಗೆ ಬಂದಿರಿ ಅಂದ್ರೆ 40,000 ಕೊಡ್ತೀನಿ.
ಸರಿ ಸರಿ, ಒಪ್ಕೆ. ಹೋಗು ಹೋಗು, ನೈಟ್ ಬಾ. ನಾನು ಒಳಕ್ ಹೋಗೋದು ನೋಡು ಅಂತ ನಾವೆಲ್ಲ ಬಾ.
ಸರಿ ಸರಿ, ನೈಟ್ ಬರ್ತೀನಿ ಹೋಗು. ಅಷ್ಟರಲ್ಲಿ ಒಳಗೆ ಹೋಗ್ಬೇಕು ನೀವೆಲ್ಲ ಅಷ್ಟೇ.
ಮ್ಯಾವ್ ಮ್ಯಾವ್ ಲಕ್ಷ್ಮಿ, ಈ ಮನೆ ಒಳಕ್ ಹೋಗಲೇಬೇಕೆ. ಪೂಜಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮದ ಕಾಮಧೇನುವೇ. ನಂಗ ಭಯ ಆಯ್ತೈತಿ ಭಗವಂತ, ನೀನ ಕಾಪಾಡಪ್ಪ ಇವತ್ ನನ್ನ. ದೆವ್ವದ ಹತ್ರ ಹೋಯ್ತವ್ ನೀ. ಮ್ಯಾವ್, ನಾವ್ ನಾಲ್ಕು ಮಂದಿ ಅದೀವಿ, ಎದ್ರಕಬಾರದು. ಎದ್ರಕಂದ್ರೆ ಎದ್ರಿಸ್ತವ. ಬಾ ಬಾ ಒಳಕ. ಎಲ್ಲ ಅವಮ್ಮ ಅವರ ಅವ್ವ ಮಗಳು ಬರ್ನೇ ಇಲ್ಲ.
ನಾವಿಲ್ಲ ಅದೀವಿ ಕಣ, ಓರಿ ಒಳಕ ಹೋಗ್ಬಿಟ್ಟು ಬೆಳಗ್ಗೆಕ್ಕ ನಾವು ಇಲ್ಲ ಕುಂತಿರ್ತೀವಿ. ಹ್ಞೂ, ಹೊರಗೆ ಅದು ಹೆಂಗೆ ಬದುಕೋತೀರಿ ನಾನು ನೋಡ್ತೀನಿ. ಓರಿ ಓರಿ, ಜೀವ ಪಣಕ್ಕಿಟ್ಟಾಡ್ತೀರಾ? ಆಡ್ರಿ ಆಡ್ರಿ.
ಚಿನಿ ನನ್ ಬಿಟ್ಟೋಗ್ಬೇಡ ಚಿನ್ನಿ, ಚಿನ್ನಿ ನನ್ ಬಿಟ್ಟೋಗ್ಬೇಡ ಚಿನ್ನಿ, ಅಯ್ಯೋ ಚಿನ್ನಿ ನನ್ ಬಿಟ್ಟೋಗ್ಬಿಟ್ಟಲ್ಲಿ. ನನ್ನ ಫ್ಲೇವರ್ ಅವಳು, ನನ್ನ ಫ್ಲೇವರು. ಏಯ್ ನೀನು ಅನ್ನಂಗಿಲ್ಲ, ಅವಳು ಇವಳು ಅನ್ನಂಗಿಲ್ಲ, ಅವಳು ನನ್ನ ಫ್ಲೇವರು, ನನ್ನ ಫ್ಲೇವರು.
ಇದ್ಯಾಕಂದ್ರೆ ಸುಂದ್ರ, ನಿಂಗೆ ಏನಾರು ಹುಚ್ಕಿಚ್ಚಿ ತಡೆದ ಮುಂಚೆ ಹಿಂಗೆ ಹೇಳ್ತಿದ್ದೆ, ಚಿನಿ ಬಿಚ್ಚ ಬಡ ಚಿನಿ ಬಿಟ್ಟ ಬಡ ಅಂತೇಳಿ. ಸುಮ್ ಕುತ್ಕೊಂಡೆ ಅವಳ. ಬೇಕಾದ ಆಟ ಇಲ್ಲಿ ಪ್ರಾಣ ಸಂಕಟ ಆದಂಗೆ ಆಗದ. ನಿಮ್ಗಳ ಜೊತೆ ಸವಾಸ ಮಾಡಿ ನಾನು ಬಂದೇನಿ ಇವತ್ತು. ಅದೇನೋ ಜೀವದ ಜೊತೆ ಸೆನ್ಸ್ ಆಟ ಆಡಕ್ಕ.
ಸರಿ ಸರಿ, ಹೋಗ್ರಿ. ಒಬ್ಬೊಬ್ರಿಗೆ ತಲಾ 10,000. ಓರಿ ಓರಿ.
ಮೇವು ಲಕ್ಷ್ಮಿ, ಇದು ದೆವ್ವದ ಮನೆ ಕಣ್ಣಂಗ ಕಾಣ್ತೈತಿ. ಈಡ್ ದೊಡ್ಡ ಮನೆಯಾಗ ಯಾರು ವಾಸ ಮಾಡ್ತಿಲ್ಲ, ದಿಟಲ್ಲ ದೆವ್ವದ ಮನೆ ನೀನೇನೆ.
<laughs> ನೀವೆಲ್ಲ ನನ್ನ ನೋಡಕ್ ಬಂದಿದ್ದೀರಾ, ನನ್ನನ್ನು ನೋಡಕ್ ಬಂದಿದ್ದೀರಾ? ಕಟ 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 ಕಟ.
ಅಲ್ಲ ಕಣ್ಪತಿ ಮಕ್ಕ, ಎಲ್ಲಾರ್ಗು ರೊಕ್ಕದಾಸೆ ಉಡ್ಸ್ಬಿಟ್ಟು ನೀನೇ ಹಿಂದೆ ಹೋಗಿ ಅವಸ್ಕತಿದ್ದಿಲ್ಲ. ನನ್ಗೆ ದೆವ್ವ ನೋಡಿದ್ರೆ ಭಯ ಐತೈತೆ, ಕರ್ಗ ಬಿಂಬ ಮಾತ್ರ ಕಾಣ್ತೈತಿ, ಅದು ಓಡಾಡೋದು ಬಿಡೋದು ಏನು ಕಾಣ್ತಿಲ್ಲ, ಭಯ ಹುಡ್ತೈತಿ. ನೀ ನೋಡಿದ್ರೆ ಹಿಂದೆ ಕೊಡ್ಬಿಟ್ಟಲ್ಲಕ್ಕ, ನನ್ಗೆ ನಿಜವಾಗ್ಲೂ ತಿಕ್ಲು ಹುಡ್ತೈತೆ ಕಕ್ಕ.
ಅರೆ ಸುಂದ್ರದು ಹೊರಗಡೆ ರೊಕ್ಕದು ಮಾತಾಡ್ಬೇಕಾದ್ರೆ ಜೋಶ್ಟು ಇತ್ತು, ಇದು ಒಳಗಡೆದು ಬಂದ್ಮೇಲೆ ಭಯದು ಆಗ್ಬಿಟ್ಟಿದೆ. ಅದೇ ಬದು ನೋಡ್ತಾ ಇದ್ರೆ ನಮ್ದಕ್ಕೆ ನಮ್ದಕ್ಕೆ ಪಪ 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 ಭಯದು ಆಗ್ತಾ ಇದೆ, ನಮ್ದಕ್ಕೆ ಪಪ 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 ಭಯದು ಆಗ್ತಾ ಇದೆ. ನಮ್ದಕ್ಕೆ ಹಾರ್ಟ್ ಅಟ್ಯಾಕ್ ಹಾಕ್ಬಿಟ್ರೆ, ನಮ್ದಕ್ಕೆ ಸತ್ತೋಗ್ಬಿಟ್ರೆ, ನಿಮ್ದಕ್ಕೆ ಬಾಡಿನ ಹೊರಕ್ಕೆ ಎತ್ಕೊಂಡೋಗಿ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ ಮೋಹನನ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾ ಕೆಂಪ್ಸಿರಿ ಹುಡುಗಿ. ಏ ಏ ಇದೆಲ್ಲ ಓಲ್ಡ್ ಸಾಂಗ್ ಆಯ್ತು, ನಾನು ಹೇಳ್ಕೊಡ್ತೀನಿ ಕೇಳು. ಚಿನ್ನಿ ಚಿನ್ನಿ ನನ್ ಬಿಟ್ಟು ಹೋಗ್ಬೇಡ ಕಣ್ ಚಿನ್ನಿ, ಚಿನ್ನಿ ನಾನು ಏನನೇ ಮಾಡಿದ್ದೆ ಚಿನ್ನಿ ನಿಂಗೆ, ಚಿನ್ನಿ ಚಿನ್ನಿ. ಏಯ್ ಈ ಮೋಹನಂಗೆ ಹೇಳ್ಕೊಡ್ತಿ, ಮಚ್ಚ ಬಾಯ್. ಓ ನನಗಿಂತ ಗೊತ್ತಾ ನಿನ್ಗ, ನನಗಿಂತ ಗೊತ್ತಾ ನಿನ್ಗ ಹಾಡುಗಳು ಗೊತ್ತಾ?
ಹ್ಞೂ ನಂಗೂ ಬತ್ತೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಶೀತಲ ಮಾತದಂತೆ ಬಂದೆ ನೀನು. ಹಾ, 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 ಹಾ. ಹಾ, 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 ಹಾ.
ಏ ನನಗೂ ಒಂದು ಸಾಂಗ್ ಗೊತ್ತು, ನಾನು ಹೇಳ್ತೀನಿ ಕೇಳ್ಕ. ಓಯ್ ಸಿಸ್ಯಾ ಬಾರ ಇಲ್ಲಿ. MSIL ಬಾರಿಗೋಗಿ ಎಣ್ಣೆ ತಾರಲು, ಹುಡುಗ್ರೆಲ್ಲ ಕಾಯ್ತವ್ರೆ ಬೇಗ ಬಾರಲು, ಹೋಗು. ಒಂದ್ ಕೇಸು ಓಲ್ಡ್ ಮಂಕ್ ರಮ್ಮು ತಾರಣ, ನಂಬಾಸು ಕಾಯ್ತವ್ರೆ ಬೇಗ ತಾರಣ. ಒಂದ್ ಕೇಸು ಎಣ್ಣೆ ತರಕ್ ಇಷ್ಟೊತ್ತು ಬೇಕಲ್ಲೇ, ಬಾಸ್ ಬಂದ ನೀವು ಕಣ್ಣು ಮುಚ್ಚಿ ಬಿಡೋದ್ರಲ್ಲೇ. ಜಯಮ್ಮ ಗುಂಡಮ್ಮ ಎಣ್ಣೆ ಬತ್ತು ಬರ್ರಮ್ಮ. ಟನ್ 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 ಟನ್. ಲಕ್ಷ್ಮಕ್ಕ ಪಾತಿಮಕ್ಕ ಎಣ್ಣೆ ಲೋಟ ತರ್ರಲೆ, ಸೈಡ್ಸು ಲೋಟ ತರ್ರಲೆ. ಜಯಕ್ಕ ಜಲ್ಜಕ್ಕ ಎಣ್ಣೆ ಬತ್ತು ಬರ್ರಲೆ, ಲಕ್ಷ್ಮಕ್ಕ ಪಾತಿಮಕ್ಕ ಸೈಡ್ಸು ಲೋಟ ತರ್ರಲೆ. ಯಪ್ಪ ಇದು ಯಾವ್ದ್ಯಾವ್ದೋ ಕಟ್ ಕಟ್ಟ ಹಾಡು ಹೇಳ್ತಾವಲ್ಲಪ್ಪ ಇವು. ಯವ್ವ ನನ್ ಹುಚ್ಚಿಡಿತೈತಿ, ನಮ್ಮ ಬಳಗ ಕರ್ಕೊಬತ್ತೀನಿ ಹೋಗಿ.
ಅಲ್ಲ ಕಣ ಸುಂದ್ರ, ಈ ಸಾಂಗ್ನ ನಾನೇ ಕೇಳಿದ್ವಲ್ಲ, ಯಾರೆಲ್ಲ ಆಡಿರೋರು? ಹಾ, MSIL ಬಾರಿಗೆ ಹೋಗಿ ಎಣ್ಣೆ ತಾರಲೆ, ಅದ್ರಲ್ಲಿ ಬೇರೆ ಲಕ್ಷ್ಮಕ್ಕ ಪಾತಿಮಕ್ಕ ಈಗ ಸೈಡ್ ಸುಲೋಟ ತರಲೆ ಅಂತ ಹೇಳ್ತೀಯಲ್ಲ.
ಹೆಂಗ ಹೆಂಗ ನಾವು ನೋಡು, ದೆವ್ವನ ಎದುಕ ಓಡಾಯ್ತು. ಹ್ಞೂ ಸೈಡ್ಸು ಎಣ್ಣೆ ತರ್ಕ ಬಂದಲ್ಲ, ಇಲ್ಲ ಎಣ್ಣೆ ಕುಡಿಕೆ ಅವ್ರು ಬಳಗ ಕರ್ಕೊಂಡ್ ಬರಕ್ ಹೋಗಿರ್ಬೇಕು.
ಹಾಯ್ ಫ್ರೆಂಡ್ಸ್, ಇದೆಲ್ಲ ಕಾಲ್ಪನಿಕ. ಸುಮ್ಮನೆ ಕಾಮಿಡಿಗಾಗಿ ವಿಡಿಯೋ ಮಾಡೋದು. ಯಾರು ಆಮೇಲೆ ದೆವ್ವ ಇಲ್ಲ, ಅದಿಲ್ಲ, ಇದಿಲ್ಲ, ನಿನ್ನ ವಿಡಿಯೋದಲ್ಲಿ ಆ್ಯಕ್ಟಿಂಗ್ ಮಾಡ್ತೀಯ ಅಂತ ಅನ್ಕೋಬೇಡಿ. ಸುಮ್ಮನೆ ಕಾಮಿಡಿಗೋಸ್ಕರ ವಿಡಿಯೋ ಮಾಡ್ತಿರೋದು. ಇವಾಗೆಲ್ಲ ಬೇರೆ ಬೇರೆ ಥರ ವಿಡಿಯೋ ತೆಗಿತಾರೆ, ದೆವ್ವದೆಲ್ಲ ಬೇರೆ ವಿಡಿಯೋ ತೆಗಿತಾರೆ. ಹಂಗೆ ಅನ್ಕೊಂಡು ದೆವ್ವ ಐತೆ ಅಂತನಾ, ಹಂಗಾರೆ ಹೋಗಿ ಅಲ್ಲಿ ಇಲ್ಲಿ ಹೇಳೋಕ್ಕಾಗುತ್ತಾ? ಸುಮ್ಮನೆ ಕಾಮಿಡಿಗಾಗಿ ಮಾಡೋದು, ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಕೇಳ್ತಿರ್ತೀರ ಕಾಮಿಡಿ ವಿಡಿಯೋಗಳು ಮಾಡಿ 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 ಅಂತೇಳಿ. ಅದಕ್ಕೆ ಇದು ದಿನಕ್ಕೊಂದು ಕಾಮಿಡಿ ಕತೆ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಸಾಂಗ್ಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಬಂದಿದ್ದವು, ಸ್ವಲ್ಪ ನೋಡಿ ನೋಡಿ ಕಲ್ತ್ಕೊಂಡ್ಬಿಟ್ಟಿದೆ, ಅದನ್ನೇ ಇದ್ರಾಗ ಆಡಿನಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.